Hi hello Swathi Ganga Kannada YouTube ಚಾನಲ್ಗೆ ಎಲ್ಲರಿಗೂ ಸ್ವಾಗತ ಸುಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ವರಾಹಿ ಅಮ್ಮನವರ ಒಂದು ಮಂತ್ರವನ್ನು ತಿಳಿಸ್ಕೊಡ್ತಾ ಇದ್ದೀನಿ. ಈ ಒಂದು ಮಂತ್ರವನ್ನು ನೀವು ಯಾವ ಒಂದು ಸಮಯದಲ್ಲಿ ಹೇಳಬೇಕು, ಯಾವ ರೀತಿಯಾಗಿ ಹೇಳಬೇಕು, ಯಾವ ಒಂದು ನಿಯಮವನ್ನು ಪಾಲನೆಯನ್ನು ಮಾಡಬೇಕು ಅನ್ನೋದನ್ನು ತಿಳಿಸ್ಕೊಡ್ತೀನಿ. ಈ ಒಂದು ನೀವು ಮಂತ್ರವನ್ನು ಹೇಳ್ಕೊಂಡಿದ್ದೇ ಆದರೆ ಕೇವಲ ಎರಡು ಗಂಟೆಯಲ್ಲಿ ನಿಮಗೆ ಯಾವ ಕೆಲಸ ಬೇಕಾದ್ರೂ ಆಗುತ್ತೆ. ಸ್ವತಃ ಈ ಒಂದು ಮಂತ್ರವನ್ನು ಹೇಳಿ ಅದರ ಒಂದು ಪ್ರಯೋಗವನ್ನು ಪಡ್ಕೊಂಡು ಮತ್ತೆ ನನಗೆ ರಿಟರ್ನ್ ಹೇಳಿರುವಂಥದ್ದು ಇದೊಂದು ಒಂದು ಸತ್ಯವಾಗಿರುವಂಥ ಮಾತನ್ನೋದನ್ನು ಮತ್ತೆ ಮತ್ತೆ ನಾನು ಹೇಳ್ತೀನಿ. ಬನ್ನಿ ಇವಾಗ ವಿಡಿಯೋನ ಶುರು ಮಾಡ್ಕೊಳ್ಳೋಣ. ವಿಡಿಯೋ ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್, ಸಬ್ಸ್ಕ್ರೈಬ್ ಮಾಡಿಕೊಂಡು Swathi Ganga Kannada YouTube ಚಾನಲ್ಗೆ ಎಲ್ಲರೂ ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತೀನಿ. ನೋಡಿ, ಇವತ್ತಿನ ವಿಡಿಯೋದಲ್ಲಿ ಯಾರಿಗೆಲ್ಲ ಒಂದು ರೀತಿಯಾಗಿ ಎಮರ್ಜೆನ್ಸಿ ಫಂಡ್ ಅನ್ನೋದು ಅನ್ನೋವಂಥದ್ದು ಬೇಕಲ್ವ, ಕೇವಲ ಎರಡೇ ಎರಡು ಗಂಟೆಗೆ ಬಂದು ನಿಮಗೆ ಅವಶ್ಯಕತೆ ಇರುವಂಥ ದುಡ್ಡು ಬಂದು ನಿಮ್ಮ ಕೈ ಸೇರುತ್ತೆ. ಕೈಯಲ್ಲಿ ನಯಾ ಪೈಸಾ ಇಲ್ಲ ಅಂತಂದರೂ ಸಹ ಈ ಒಂದು ಮಂತ್ರವನ್ನು ಹೇಳ್ಕೊಳ್ಳೋದ್ರಿಂದ ನಿಮಗೆ ಕೈಯಲ್ಲಿ ದುಡ್ಡನ್ನುವಂಥದ್ದು ಸೇರುತ್ತೆ. ಖಂಡಿತವಾಗ್ಲೂ ಈ ಒಂದು ಮಂತ್ರವನ್ನು ಹೇಳ್ಕೊಂಡು ನಿಮ್ಮ ಜೀವನದಲ್ಲಿ ಎಂಥದ್ದೇ ಒಂದು ಕಷ್ಟ ಇದ್ದರೂ ಕೂಡ ಆ ಕಷ್ಟವನ್ನು ಅಂಥದ್ದು ಹೋಗಲಿ, ಮತ್ತು ವರಾಹಿ ಅಮ್ಮ ನಿಮ್ಮ ಒಂದು ಕಷ್ಟ ಕಾರ್ಪಣ್ಯಗಳನ್ನು ದೂರ ಮಾಡಿ ನಿಮಗೆ ಒಳ್ಳೆಯ ಒಂದು ಜೀವನವನ್ನು ಕಲ್ಪಿಸ್ಕೊಡ್ಲಿ ಅನ್ನೋದನ್ನು ತಿಳಿಸ್ಕೊಡ್ತೀನಿ. ದುಡ್ಡು ಅನ್ನುವಂಥದ್ದು ಎಲ್ಲರಿಗೂ ಬೇಕಾಗಿರುವಂಥದ್ದು. ದುಡ್ಡಿನ ಅವಶ್ಯಕತೆ ಅನ್ನೋದು ಯಾವ ರೀತಿಯಾಗಿ ಇರುತ್ತೆ ಅಂತಂದರೆ ಆ ರೀತಿಯಾಗಿ ಇರುವಂಥದ್ದು. ಹಾಗಾಗಿ ಎಂಥದ್ದೇ ಒಂದು ಸಂದರ್ಭದಲ್ಲೂ ಸಹ ಈ ಒಂದು ಮಂತ್ರವನ್ನು ಹೇಳ್ಕೊಳ್ಳೋದ್ರಿಂದ ನಿಮಗೆ ತುಂಬ ಅಂದರೆ ತುಂಬ ಒಳ್ಳೆಯದಾಗುತ್ತೆ. ನೀವು ಅಂದ್ಕೊಂಡಿರುವಂಥ ಫಂಡು ನಿಮ್ಮ ಕೈಗೆ ಬಂದು ಸೇರುತ್ತೆ. ಇದು ನಾನು ನಿಮಗೆ ಹೇಳಿದ್ನಲ್ವ, ಸತ್ಯವಾಗಿರುವಂಥ ಒಂದು ಘಟನೆ ಅಂಥೇಳಿ. ಇದು ನಮ್ಮ ಸ್ನೇಹಿತರಿಗೆ ಈ ಒಂದು ಮಂತ್ರವನ್ನು ನಾನು ತಿಳಿಸ್ಕೊಟ್ಟಿದ್ದೆ. ಈ ಮಂತ್ರವನ್ನು ಅವರು ಅವರಿಗೆ ಎಮರ್ಜೆನ್ಸಿಯಾಗಿ ದುಡ್ಡನ್ನು ಅಂತೂ ಬೇಕಾಗಿತ್ತು. ಒಂದು ರೂಪಾಯಿ ಎರಡು ರೂಪಾಯಿ ಅಲ್ಲ, ಎರಡು ಲಕ್ಷ ರೂಪಾಯಿ ಅವರಿಗೆ ಬೇಕಾಗಿತ್ತು. ಅದು ಏನು ಕೆಲಸಕ್ಕೋಸ್ಕರ ಅಂತಂದರೆ, ಅವ್ರು ಏನೋ ಒಂದು ಜಾಗವನ್ನು ತೆಗೆದುಕೊಂಡಿದ್ರು. ಆ ಒಂದು ರಿಜಿಸ್ಟ್ರೇಷನ್ ಖರ್ಚಿಗೋಸ್ಕರ ಅವರಿಗೆ ಎರಡು ಲಕ್ಷ ಹಣ ಅನ್ನುವಂಥದ್ದು ಅವ್ರಿಗೆ ಬೇಕಾಗಿತ್ತು. ಆದರೆ ಅವರ ಕೈನಲ್ಲಿ ಒಂದು ನಯಾ ಪೈಸಾ ಕೂಡ ಇಲ್ಲ. ಆದರೆ ಅವರಿಗೆ ರಿಜಿಸ್ಟ್ರೇಷನ್ ಡೇಟ್ ಅನ್ನುವಂಥದ್ದು ಫಿಕ್ಸ್ ಆಗಿತ್ತು. ಆದರೆ ಅವ್ರಿಗೆ ದುಡ್ಡು ತುಂಬ ಕಡೆ ಕೇಳಿದರು. ಅವರು ಇರೋ ಬರೋ ದುಡ್ಡನ್ನೆಲ್ಲ ಹಾಕಿ ಅವರು ಒಂದು ಪ್ರಾಪರ್ಟಿಯನ್ನು ತೆಗೆದುಕೊಂಡಿದ್ದರು. ಆದರೆ ಅವ್ರಿಗೆ ರಿಜಿಸ್ಟ್ರೇಷನ್ಗೆ ದುಡ್ಡು ಇರ್ ಇರಲಿಲ್ಲ. ಹಾಗಾಗಿ ಅವರು ಈ ರೀತಿಯಾಗಿ ಹೇಳಿದಾಗ ಅವರು ತುಂಬ ವೀಡಿಯೋಗಳನ್ನು ನೋಡ್ತಾರಂತೆ. ತುಂಬ ವೀಡಿಯೋಗಳನ್ನು ನೋಡಿಕೊಂಡು ಇವಾಗ ಏನು ನವರಾತ್ರಿ ಬರ್ತಾ ಇದೆಯಲ್ವ, ಆ ಒಂದು ಗುಪ್ತ ನವರಾತ್ರಿ ಬರ್ತಾ ಇದೆ ಅಲ್ವಾ, ಆ ಒಂದು ನವರಾತ್ರಿಯ ದಿವಸ ಒಂದು ದಿನನಾದರೂ ನಾನು ವರಾಹಿ ಅಮ್ಮನನ್ನು ಆರಾಧನೆಯನ್ನು ಮಾಡ್ತೀನಿ, ನನ್ನ ಮನಸಾರೆ ನಾನು ಸಂಕಲ್ಪವನ್ನು ಮಾಡ್ತೀನಿ ಅಂತಂದರು. ಸರಿ ಆಯಿತು ಮಾಡಿ ಅಂತಂದಾಗ ಅವರ ಒಂದು ಕಷ್ಟವನ್ನು ಹೀಗೆ ನಾವು ದೇವಸ್ಥಾನಕ್ಕೆ ಹೋಗಿ ಬರುವಾಗ ನಾನು ಅವ್ರಿಗೆ ಹೇಳಿದೆ, ಈ ರೀತಿಯಾಗಿ ನಾನು ತುಂಬ ವೀಡಿಯೋದಲ್ಲಿ ತುಂಬ ಮಂತ್ರಗಳನ್ನ ತಿಳಿಸಿದ್ದೀನಿ ಅಂತಂದಿದ್ದಕ್ಕೆ ನನಗೆ ಎಮರ್ಜೆನ್ಸಿಯಾಗಿ ದುಡ್ಡು ಬೇಕು, ನೀವು ಒಂದು ಮಂತ್ರವನ್ನು ನನಗೆ ತಿಳಿಸಿ, ಆ ದುಡ್ಡು ಬಂತು ಅಂತಂದರೆ ನಾನು ನಿಮಗೆ, ಅವರು ಒಂದು ರೀತಿ ಏನಂದರೆ ಒಂದು ರೀತಿ ಚಾಲೆಂಜಾಗಿ ಹೇಳಿದರು. ನನಗೆ ಇವಾಗ ನಾವು ಇವಾಗ ನಮಗೆ ಇವಾಗ ಮಧ್ಯಾಹ್ನ ಹೋಗಬೇಕು ನಾವು ರಿಜಿಸ್ಟ್ರೇಷನ್ಗೆ ಹನ್ನೆರಡು ಗಂಟೆಗೆಲ್ಲ ಇವಾಗ ನಮಗೆ ದುಡ್ಡು ಸಿಕ್ಬಿಡುತ್ತಾ ಅಂದರೆ ಒಂದು ರೀತಿಯಾಗಿ ಅವ್ರು ನನ್ನ ಹೀಯಾಳಿಸ್ದಂಗೆನೇ ಮಾತಾಡಿನೇ ಹೇಳಿದ್ರು. ಆದರೆ ಅವ್ರಿಗೆ ನಾನು ಹೇಳಿದೆ, ನಾನು ಈ ಥರ ಇಲ್ಲಕ್ಕ, ಈ ಥರ ಇದೆ, ಈ ಥರ ಮಾಡಿ, ಈ ಥರ ನೀವು ಸಂಕಲ್ಪವನ್ನು ಮಾಡಿಕೊಂಡು ಈ ಮಂತ್ರವನ್ನು ಹೇಳಿ ನೀವು ಹನ್ನೆರಡು ಗಂಟೆಗೆ ಹೋಗೋ ಅಷ್ಟೊತ್ತಿಗೆ ನಿಮಗೆ ದುಡ್ಡು ಅನ್ನುವಂಥದ್ದು ಅಡ್ಜಸ್ಟ್ ಆಗುತ್ತೆ, ಯಾರೋ ನಿಮಗೆ ಒಂದು ಮೂಲಕವಾಗಿ ಕಾಲ್ ಮಾಡಿ ಹೇಳೇ ಹೇಳ್ತಾರೆ ಅಂಥೇಳಿ ನಾನು ಅವ್ರಿಗೆ ಭರವಸೆಯನ್ನು ಕೊಟ್ಟೆ. ಅವರು ನನ್ನನ್ನು ಒಂದು ರೀತಿಯಾಗಿ ಇವ್ರೇನು ಹೇಳ್ತಾರೆ ಅನ್ನೋ ರೀತಿಯಾಗಿ ಒಂದು ಸ್ವಲ್ಪ ನೆಗ್ಲೆಕ್ಟಾಗಿಯೇ ಅವರು ಮಾತಾಡಿದ್ದು. ಮಾತಾಡಿಬಿಟ್ಟು ಹಾಗೇ ಅವರು ಕೂಡ ಹೋದರು. ನಾನು ಕೂಡ ಮನೆಗೆ ಬಂದೆ. ತಿರ್ಗಾ ಅವರು ಮತ್ತೆ ಸ ಈ ರೀತಿಯಾಗಿ ನಾನು ಅವ್ರಿಗೆ ಹೇಳಿದ್ನಲ್ವ ಮಾಡಿ ಅಂತೇಳಿ, ಆದರೆ ಯಾವುದೇ ಕೂಡ ಅಪನಂಬಿಕೆ ಅನ್ನುವಂಥದ್ದು ಬೇಡ, ಹಾಗೇ ಆಗುತ್ತೆ ನಮಗೆ ಕೆಲಸ, ಇವತ್ತು ನಾವು ಡಿಸಿಷನ್ಗೆ ಹೋಗೇ ಹೋಗ್ತೀವಿ, ನಮಗೆ ಎರಡು ಲಕ್ಷ ದುಡ್ಡು ಬಂದೇ ಬರುತ್ತೆ ಅನ್ನೋವಂಥ ಒಂದು ಮಾಹಿತಿನ ಬಂದೇ ಬರುತ್ತಕ್ಕ, ನನಗೆ ನಂಬಿಕೆ ಇದೆ ಅಂತ ಹೇಳಿದ್ದೆ ನಾನು ಅಂತ. ಅವ್ರಿಗೆ ಸರಿ ಅಂಥೇಳಿ ಅವರು ಕೂಡ ಹೋದರು. ತಿರ್ಗಾ ಅವರು ಒಂದು ತ್ರೀ ಓ ಕ್ಲಾಕ್ ಆ ಥರಕ್ಕೆ ಮತ್ತೆ ನನಗೆ ರಿಟರ್ನ್ ಕಾಲನ್ನು ಮಾಡಿದ್ರು. ಏನಕ್ಕ ಏನಾಯಿತು? ನಾನು ಅಂದ್ಕೊಂಡೆ ಇವ್ರಿಗೆ ಕೆಲಸ ಆಗಿಲ್ವೇನೋ, ಇವರು ಅರ್ಧಂಬರ್ಧ ಇದರಿಂದ ಮಾಡಿದ್ದಾರೆ ಅಂತ. ಬನ್ನಿ ಇವಾಗ ಸ್ಕ್ರೀನ್ ಮೇಲೆ ಮಂತ್ರ ಬರ್ತಾಯಿದೆ, ಹೇಳ್ತೀನಿ ನೋಡಿ. ಓಂ ಶ್ರೀಂ ಐಂ ಗ್ಲೌಂ ಶ್ರೀ ಶಕ್ತಿ ಸಿಂಹ ವಾರಾಹಿ ನಮೋ ನಮಃ. ಓಂ ಶ್ರೀಂ ಐಂ ಗ್ಲೌಂ ಶ್ರೀ ಶಕ್ತಿ ಸಿಂಹ ಸಿಂಹ ವಾರಾಹಿ ನಮೋ ನಮಃ. ಓಂ ಶ್ರೀಂ ಐಂ ಗ್ಲೌಂ ಶ್ರೀ ಶಕ್ತಿ ಸಿಂಹ ವಾರಾಹಿ ನಮೋ ನಮಃ. ಈ ಒಂದು ಬೀಜಾಕ್ಷರಿಯ ಮಂತ್ರವನ್ನು ನೀವು ಸಿಂಹದಂತೆ ಶಕ್ತಿ ಇರುವಂಥ ಮಂತ್ರ ಅಂತಲೇ ಹೇಳಬಹುದು. ತುಂಬ ಅಂದರೆ ತುಂಬ ಪವರ್ಫುಲ್ ಆಗಿರುವಂಥ ಮಂತ್ರ. ಈ ಮಂತ್ರವನ್ನು ಉಚ್ಚಾರಣೆಯನ್ನು ಮಾಡಿ ಕೇವಲ ಅವರು ಎರಡು ಗಂಟೆ ಕಾಲದಲ್ಲಿ ಅವರಿಗೆ ಅವರ ತಮ್ಮನೇ ನಾನು ದುಡ್ಡನ್ನು ಅಡ್ಜಸ್ಟ್ ಮಾಡ್ಕೊಂಡಿದ್ದೀನಿ, ನೀವು ನೀವು ರಿಜಿಸ್ಟ್ರೇಷನ್ ಆಫೀಸ್ ಹತ್ರಕ್ಕೆ ಬಂದುಬಿಡಿ, ಏನಿದೆ ಇವತ್ತು ನಾನು ಎಷ್ಟೇ ದುಡ್ಡು ಬಂದರೂ ಕೂಡ ಹಾಕ್ತೀನಿ, ನಾನು ಹಾಕಿ ಈ ಒಂದು ಇವತ್ತು ಪ್ರಾಪರ್ಟಿನ ರಿಜಿಸ್ಟ್ರೇಷನ್ ಮಾಡ್ಕೊಂಡು ಬರೋಣ ಅಂಥೇಳಿ ಅವ್ರ ತಮ್ಮನೇ ಕಾಲ್ ಮಾಡಿದ್ರಂತೆ. ಹೋಗಿ ಅವರು ಯಥಾ ಪ್ರಕಾರ ಅವ್ರಿಗೇನು ಟೈಮಿಂಗ್ಸನ್ನು ಕೊಟ್ಟಿದ್ದರು ಅವರು ರಿಜಿಸ್ಟ್ರೇಷನನ್ನು ಮಾಡ್ಕೊಂಡು ಬಂದು ಮತ್ತೆ ತಿರ್ಗಾ ನನಗೆ ಒಂದು ಮೂರು ಗಂಟೆಗೆ ಕಾಲ್ ಮಾಡಿ ತುಂಬ ಅಂದರೆ ತುಂಬ ಟ್ಯಾಂಕ್ಸನ್ನು ಹೇಳಿದರು. ಆದರೆ ಯಾರನ್ನೂ ಕೂಡ ಅಷ್ಟೇ, ಯಾವುದೇ ಕಾರಣಕ್ಕೂ ಸಣ್ಣವರಾಗಲಿ ದೊಡ್ಡವರಾಗಲಿ ಅವರ ಒಂದು ಏನೋ ಒಂದು ಒಳ್ಳೇದಾಗಲಿ ಅಂಥೇಳಿ ಬಯಸಿ ನಿಮಗೆ ಏನೋ ಒಂದು ಮಾತನ್ನು ಹೇಳಿರ್ತಾರೆ. ಅದನ್ನು ಅವರು ನನ್ನನ್ನು ನೆಗ್ಲೆಕ್ಟಾಗಿ ನೋಡಿದ್ರು. ಅದರಿಂದ ನನಗೇನು ಬೇಜಾರಿಲ್ಲ. ಯಾಕಂದರೆ ಅವರು ನಾನೊಂದು ಏನೋ ಒಂದು ಹೇಳಿದೆ, ಅವ್ರಿಗೆ ಉಪಯೋಗ ಆಗಿ ಅವ್ರು ಎಷ್ಟು ಖುಷಿಯಿಂದ ನಾನು ಪ್ರತಿಯೊಂದು ವೀಡಿಯೋನ ನಿನಗೆ ನೋಡ್ತೀನಿ, ನಾನು ನಮ್ಮ ಫ್ರೆಂಡ್ ಆ್ಯಂಡ್ ಫ್ಯಾಮಿಲಿ ಎಲ್ಲ ಶೇರನ್ನು ಮಾಡ್ತೀವಿ, ನಾವು ಮನೆಯಲ್ಲಿ ಎಲ್ಲರೂ ಒಂದು ವರಾಹಿ ಅಮ್ಮನನ್ನು ಆರಾಧನೆಯನ್ನು ಮಾಡ್ತೀವಿ, ನೀವು ಹಾಕೋ ವೀಡಿಯೋನು ಪ್ರತಿಯೊಂದು ನನಗೆ ಕಣ್ಣಾರೆನೇ ನಂಬಿಕೆ ಬಂತು ಅಂಥೇಳಿ ಅವರು ತಿಳಿಸಿದರು. ಹಾಗಾಗಿ ನಾನು ನಿಮಗೆ ಅವರು ವಿಡಿಯೋ ಮಾಡಿ ಹಾಕಿ, ನೀವು ನನಗೆ ಹೇಳಿಕೊಟ್ಟಿರೋ ಮಂತ್ರನ ಅಂತ ಹೇಳಿದ್ರು. ಸರಿ ಆಯ್ತಕ್ಕ ಹಾಕ್ತೀನಿ ಅಂಥೇಳಿ ನಾನು ಕೂಡ ವಿಡಿಯೋನ ಮಾಡ್ಕೊಳ್ತಾ ಇದ್ದೀನಿ. ನಿಮಗೂ ಅಷ್ಟೇ, ಏನೇ ಒಂದು ಕಷ್ಟ ಇದ್ರೂ ಕೂಡ ದುಡ್ಡಿನ ಸಮಸ್ಯೆ ಅಂತ ಬಂದಾಗ ಎಂಥದ್ದೇ ಕೈಯಲ್ಲಿ ನಯಾ ಪೈಸಾ ಇಲ್ಲ ಅಂತಂದರೂ ಚಾಲೆಂಜ್ ಮಾಡಿ ಹೇಳ್ತೀನಿ, ಈ ಒಂದು ಮಂತ್ರವನ್ನು ಹೇಳ್ಕೊಳ್ಳಿ. ಕೇವಲ ಎರಡು ಗಂಟೆಯಲ್ಲಿ ನಿಮಗೆ ಏನೇ ನಿಮಗೆ ಫಂಡ್ ಅನ್ನೋವಂಥದ್ದು ಬೇಕಾಗಿರುತ್ತೋ ಆ ಫಂಡ್ ಅನ್ನೋವಂಥದ್ದು ಬಂದು ನಿಮ್ಮ ಕೈ ಸೇರುತ್ತೆ. ಆ ಒಂದು ಯಾವುದೇ ಒಂದು ಕೆಲಸ ಇದ್ದರೂ ಕೂಡ ದುಡ್ಡಿನಿಂದ ಕೆಲಸ ನಿಂತೋಗಿದ್ರೆ ಕಾರ್ಯ ಅನ್ನೋವಂಥದ್ದು ಸಕ್ಸಸ್ ಆಗುತ್ತೆ. ಖಂಡಿತವಾಗ್ಲೂ ಬಂದು ಕಮೆಂಟ್ ಸಹ ಮಾಡಿ ತಿಳಿಸಿ ಅಂಥೇಳಿ ಕೇಳ್ಕೊಳ್ತೀನಿ. ಇಷ್ಟೊತ್ತು ನನ್ನ ವಿಡಿಯೋ ನೋಡ್ತಾ ಎಲ್ಲ ನನ್ನ ಸ್ನೇಹಿತರಿಗೂ ತುಂಬ ಹೃದಯದ ಧನ್ಯವಾದಗಳನ್ನು ತಿಳಿಸ್ತೀನಿ. Take care, bye, thank you for watching. ನಮಸ್ತೆ. ವರಾಹಿ ಅಮ್ಮ ಎಲ್ರಿಗೂ ಒಳ್ಳೇದು ಮಾಡಿ.